ಇದು ಹೋಂಡಾ ಕಂಪನಿ ಇಂಜಿನಿಯರ್ಗಳು ಹೋಂಡಾ ಇಂಜಿನ್ಗೆ ಚೆಕ್ ಮಾಡ್ತಾ ಇರೋದು. ಮನುಷ್ಯರಿಗೆ ECG check ಮಾಡುವಾಗ ಹಾಕ್ತಾರಲ್ಲ ಎಲ್ಲ ವೈರ್ಗಳನ್ನ, ಆ ಥರ ಇಂಜಿನಿಗೂ ಹಾಕಿ ಪೆಟ್ರೋಲ್ ಟ್ಯಾಂಕಿಗೂ ಹಾಕಿ ವೈಬ್ರೇಷನ್ ಬರ್ತತಾ ಇಲ್ವಾ, ಹೀಟ್ ಆಗ್ತತಾ ಇಲ್ವಾ, ಮತ್ತೆ ಲೋಡ್ ತಗೊಳ್ತತಾ ಇಲ್ವಾ, ಓವರ್ ಲೋಡ್ ಆಗ್ತತಾ ಅಂತ ಎಲ್ಲ ಟೆಸ್ಟ್ ಮಾಡ್ತಾರೆ. ಆ ಥರ ವೈರ್ಗಳು ಕನೆಕ್ಟ್ ಮಾಡಿ ಅದಕ್ಕೊಂದು ಡಿವೈಸ್ ಇರುತ್ತೆ, ಆ ಡಿವೈಸ್ ವೈರ್ ಹಾಕೊಂಡು ಕಂಟಿನ್ಯೂ 1 ಅವರ್ ನಾನ್ ಸ್ಟಾಪ್ ಹೊಡಿತಾರೆ. ನೋಡಿ, ಆ ಡಿವೈಸ್ ತೋರಿಸ್ತಾ ಇದಾರಲ್ಲ, ಅದು ಕನೆಕ್ಟ್ ಆಗಿದೆ. ಅದು ಜೊತೆಗೆ ಹಿಡ್ಕೊಂಡು ಕಂಟಿನ್ಯೂ 1 ಅವರ್ ಕಂಪ್ನಿ ಇಂಜಿನಿಯರ್ಗಳೇ, ಹೋಂಡಾ ಕಂಪ್ನಿ ಇಂಜಿನಿಯರ್ಗಳೇ ಇದನ್ನ ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ಟೆಸ್ಟಿಂಗ್ನಲ್ಲಿ ಅದು ಪಾಸ್ ಆದ್ರೆ ಮಾತ್ರ ಅಪ್ರೂವಲ್ ಕೊಡ್ತಾರೆ, ನೀವು ಇದನ್ನ ಪ್ರೊಡಕ್ಷನ್ ಮಾಡಬಹುದು ಹೋಂಡಾ ಇಂಜಿನ್ ಅನ್ನ ಹಾಕಿ ಅಂತ. ಅಥವಾ ಟೆಸ್ಟಿಂಗ್ನಲ್ಲಿ ಏನಾದರೂ ಅದು ಲೋಡ್ ಜಾಸ್ತಿ ಆಯ್ತು ಅಥವಾ ವೈಬ್ರೇಷನ್ ಬಂತು ಅಥವಾ ಹೀಟ್ ಆಯ್ತು ಅಂದ್ರೆ ಅಪ್ರೂವಲ್ ಕೊಡೋದಿಲ್ಲ. ಇದಕ್ಕೆ OEM manufacturer ಅಂತಾರೆ. ನಮಗೆ ಹೋಂಡಾ ಕಂಪ್ನಿದು OEM ಮ್ಯಾನುಫ್ಯಾಕ್ಚರಿಗೆ ಅನುಮತಿ ಸಿಕ್ಕಿದೆ. ಇದು ಹೊಸದಾಗಿ ನಾವು ಮಾಡ್ತಾ ಇದ್ದೇವೆ. ಹಿಂದೆ ನಾವು ಫ್ಲೈಲ್ ಮೂವರ್ ಮಾಡಿದ್ವಿ ಹೋಂಡಾ ಇಂಜಿನ್ ಅನ್ನು ಹಾಕಿ. ಈಗ ಮತ್ತೆ ಇದು ಹೊಸದಾಗಿ ಸ್ಲ್ಯಾಶರ್ ಮಾಡ್ತಾ ಇದ್ದೇವೆ, powered by Honda MGK slasher ಅಂತ. ನೋಡಿ, ಈಗ ಇದು ಹೊಡಿತಾ ಇದೆ. 2.5 ಅಡಿ ಅಗಲ ಕಟಿಂಗ್ ಹೋಗುತ್ತೆ. ಮುಂದಕ್ಕೆ 3 ಗೇರ್ ಇರುತ್ತೆ, ರಿವರ್ಸ್ 1 ಗೇರ್ ಇರುತ್ತೆ. ಎಡಕ್ಕೆ ಹಿಡಿದ್ರೆ ಎಡಕ್ಕೆ ಕಟ್ಟಾಗುತ್ತೆ, ಬಲಕ್ಕೆ ಹಿಡಿದ್ರೆ ಬಲಕ್ಕೆ ಕಟ್ಟಾಗುತ್ತೆ. ಅಡಿಕೆ ಗರಿ ಆರಿಸ್ದಂಗೂ ಕೂಡ ಹೊಡಿಬೋದು. ಡ್ರಿಪ್ ಪೈಪು ಎತ್ತಬೇಕಾಗುತ್ತೆ. ಮತ್ತೆ ತೆಂಗಿನ ಗರಿ ಹೊಡೆಯಲ್ಲ, ತೆಂಗಿನ ಕಾಯಿ ಮಟ್ಟೆ ಹೊಡೆಯೋದಿಲ್ಲ, ಅಡಿಕೆ ಗರಿ ಮಾತ್ರ ಹೊಡೆಯುತ್ತೆ. 2.5 ಅಡಿ ಅಗಲ ಹೋಗುತ್ತೆ. ಹೋಂಡಾ ಇಂಜಿನ್ ಅನ್ನ ಹಾಕಿ ಮಿಕ್ಕಿದ ಎಲ್ಲಾ ಬಿಡಿ ಭಾಗಗಳನ್ನು ನಾವು ಇಲ್ಲಿ ಬೆಂಗಳೂರಿನಲ್ಲಿ ರೆಡಿ ಮಾಡಿ, ದೇಶೀಯವಾಗಿ ರೆಡಿ ಮಾಡಿ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ನಲ್ಲಿ ಬಿಡುಗಡೆ ಮಾಡ್ತಾ ಇದ್ದೇವೆ. ದೀಪಾವಳಿ ನಂತರ GST ಎಷ್ಟು ಕಡಿಮೆ ಆಗ್ತದೆ ನೋಡ್ಕೊಂಡು ಇದ್ರ ಬೆಲೆ ನಿರ್ಧಾರ ಮಾಡಿ ಹೇಳ್ತೇವೆ. ದೀಪಾವಳಿ ನಂತರ ಹೇಳ್ತೇವೆ, ದೀಪಾವಳಿ ನಂತರನೇ ಬಿಡುಗಡೆ ಮಾಡ್ತೇವೆ. Powered by Honda MGK slash mower ಅಂತ. ಫೈನಲ್ ಟೆಸ್ಟೆಡ್ ಫಿನಿಶ್ಡ್ ಆಯಿತು. 1 ಅವರ್ ಕಂಟಿನ್ಯೂ ಓಡಿಸಿದ್ರು ಯಾವುದೇ ತೊಂದರೆ ಇಲ್ಲ, ನೀವು ಮ್ಯಾನುಫ್ಯಾಕ್ಚರ್ ಮಾಡ್ಬೋದು ಅಂತ ನಮಗೆ ಕಂಪ್ನಿಯವರು ತಿಳಿಸ್ಕೊಟ್ಟಿದ್ದಾರೆ, ಹೋಂಡಾ ಕಂಪ್ನಿಯವರು. ದೀಪಾವಳಿ ನಂತರ ನಾವು ಬಿಡುಗಡೆ ಮಾಡ್ತೇವೆ. ಪ್ರೈಸು ಕೂಡ ಅವಾಗಲೇ ಹೇಳ್ತೇವೆ ದೀಪಾವಳಿ ನಂತರ. ಚಿಕ್ಕ ಚಿಕ್ಕ ರೈತರಿಗೆ 2 ಎಕರೆ 3 ಎಕರೆ ಇರ್ತಕ್ಕಂಥ, 4 ಎಕರೆ ಇರ್ತಕ್ಕಂಥ ರೈತರು ಕೂಡ ಇದನ್ನು ಬಳಸ್ಕೊಂಡು ಕಳೆ ಹೊಡ್ಕೊಳ್ಬೋದು. ಒಂದು ಎಕರೆಗೆ ಅಂದಾಜು ಒಂದು ಹುಲ್ಲು ಎತ್ತರ ಹೆಚ್ಚು ಕಡಿಮೆ ಇದ್ದಂಗೆ 400 ರೂಪಾಯಿ ಪೆಟ್ರೋಲ್ ಹೋಗ್ಬೋದು ಅನ್ಕೊಳ್ಳಿ ಒಂದು ಎಕರೆಗೆ. ಸ್ವಲ್ಪ ಎತ್ತರ ಜಾಸ್ತಿ ಇದ್ರೆ ಹುಲ್ಲು ಇನ್ನೊಂದು ಅರ್ಧ ಲೀಟರ್ 1 ಲೀಟರ್ ಜಾಸ್ತಿ ಹೋಗ್ಬೋದು. ಸಪೋಸ್ 5 ಲೀಟರ್ ಹೋಗ್ಬೋದು. ಈ ಹುಲ್ಲು 2 ಅಡಿ 3 ಅಡಿ 4 ಅಡಿ 5 ಅಡಿ ಎತ್ತರ ಇದ್ದಾಗ ಎತ್ತರ ಜಾಸ್ತಿ ಇದ್ರೆ ಸ್ವಲ್ಪ ಪೆಟ್ರೋಲ್ ಜಾಸ್ತಿ ಹೋಗುತ್ತೆ. ನಾವು ಅವಾಗ ಫಸ್ಟ್ ಗೇರ್ನೇ ಹೊಡಿಬೇಕಾಗುತ್ತೆ, ಸ್ವಲ್ಪ ಸ್ಲೋ ಹೊಡಿಬೇಕಾಗುತ್ತೆ. ನೋಡಿ, ಹೀಗೆ ಬಿಟ್ಟಾಗಿದ್ದು ನೇರವಾಗಿ ಹೋಗುತ್ತೆ.
ಎಡಕ್ಕೆ ಹಿಡಿದ್ರೆ ಎಡಕ್ಕೆ ಕಟ್ಟಾಗುತ್ತೆ, ಬಲಕ್ಕೆ ಹಿಡಿದ್ರೆ ಬಲಕ್ಕೆ ಕಟ್ಟಾಗುತ್ತೆ, ಬಿಟ್ಟರೆ ನೇರವಾಗಿ ಹೋಗ್ತಾನೆ ಇರುತ್ತೆ. ಹಿಡಿಯದೇ ಇದ್ರೂ ನೆಟ್ಟಿಗೆ ಹೋಗ್ತಾ ಇರುತ್ತೆ. ವೈಬ್ರೇಷನ್ ಇಲ್ಲ, ಜೀರೋ ವೈಬ್ರೇಷನ್. ಹೆಣ್ಮಕ್ಳು ಕೂಡ ಓಡಿಸ್ಬೋದು. ನೀವು ಗೂಗಲ್ನಲ್ಲಿ mgksolartrap.com ಅಂತ ಚೆಕ್ ಮಾಡಿದ್ರೆ ನಮ್ಮ ವೆಬ್ಸೈಟ್ ಬರ್ತದೆ. ನಮ್ಮ ಹಲವಾರು ಮಾದರಿ ಯಂತ್ರಗಳು ಇದಾವೆ. ಟ್ರಾಲಿ ಬ್ರಷ್ ಕಟ್ಟರ್ಗಳು, ಸೈಡ್ ಪ್ಯಾಕ್ ಬ್ರಷ್ ಕಟ್ಟರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಫ್ಲೈಲ್ ಮೂವರ್ಗಳು, ಸ್ಟಬಲ್ ಮೂವರ್ಗಳು, ರೈಡ್ ಆನ್ ಗ್ರಾಸ್ ಕಟ್ಟರ್ಗಳು, mini tractor ride on grass cutter ಅಂತಲೂ ಇದೆ. ಅದನ್ನು ಕೂಡ 133 ಗಾಡಿ ಕೊಟ್ಟಿದ್ದೇವೆ. ಅದು ಕೂಡ ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು. ಚಿಕ್ಕ ಯಂತ್ರದಲ್ಲಿ ಅಡಿಕೆ ಗರಿ ಆರಿಸ್ದಂಗೆ ಹೊಡೆಯೋದು ಯಾವುದೂ ಇರಲಿಲ್ಲ. ಇಂಡಿಯಾದಲ್ಲೇ ಫಸ್ಟ್ ಟೈಮ್ ನಾವು ಇದನ್ನ ಮಾಡಿದೆ, ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ನಲ್ಲಿ. ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ಬೆಂಗಳೂರು ಹಾಗೂ ನಮ್ಮ ದಾವಣಗೆರೆ ಆಫೀಸ್ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಕ್ರಿಮಿನಾಶಕ ಮತ್ತು ಕಳೆನಾಶಕ ಪರ್ಯಾಯ ಉಪಕರಣಗಳು ಬಳಸಿ ಕೃಷಿ ಮಾಡಿ. ಧನ್ಯವಾದಗಳು.